ಕಳ್ಳತನವಾಗಿದ್ದ 14 ತಿಂಗಳ ಹೆಣ್ಣು ಮಗು ತಾಯಿಯ ಮಡಿಲು ಸೇರಿದೆ. ಇದು ನಮ್ಮ ಹಾಸನ ಟಿವಿಯ ಫಲಶ್ರುತಿ. ಸಕಲೇಶಪುರದ ಮಳಲಿ ಗ್ರಾಮದ ಹೇಮಾವತಿ ನದಿ ತೀರದಲ್ಲಿ ಇಟ್ಟಿಗೆ ಕೆಲಸ ಮಾಡುವ ಕೂಲಿ ಕಾರ್ಮಿಕರ 14 ತಿಂಗಳ ಮಗು ಭಾನುವಾರ ಮಧ್ಯಾಹ್ನ 12 ಗಂಟೆಗೆ ಕಳ್ಳತನವಾಗಿತ್ತು. ಈ ಬಗ್ಗೆ ನಮ್ಮ ಹಾಸನ ಟಿವಿ ಸೋಮವಾರ ಸಮಗ್ರವಾಗಿ ಸುದ್ದಿ ಮಾಡಿತ್ತು. ಈ ಸುದ್ದಿ ಸಾಮಾಜಿಕ ಜಾಲತಾಣಗಳಲ್ಲಿ ವೈರಲ್ ಆಗಿ ಸಹಾಯವಾಗಿತ್ತು. ಸುದ್ದಿಯ ಫಲಶ್ರುತಿಯಿಂದಾಗಿ ಮಗು ತಂದೆ ತಾಯಿಯ ಮಡಿಲು ಸೇರಿದೆ. ಮಗು ತಾಯಿಯ ಮಡಿಲು ಸೇರಿದೆ. ಕಥೆಯೂ ಸಹ ವಿಚಿತ್ರವಾಗಿದೆ. ತಡರಾತ್ರಿ ವ್ಯಕ್ತಿಯೊಬ್ಬರಿಗೆ ಅಪರಿಚಿತ ವ್ಯಕ್ತಿಗಳು ಕಾಲ್ ಮಾಡಿ ಮಗು ಚನ್ನರಾಯಪಟ್ಟಣದ ಬಳಿ ಇದೆ, ಬನ್ನಿ ಕೊಡುತ್ತೇವೆ ಎಂದು ತಿಳಿಸ್ತಾರೆ. ಆ ಪ್ರದೇಶಕ್ಕೆ ಮಗುವಿನ ತಂದೆ ಮತ್ತು ದೂರವಾಣಿ ಕರೆ ಸ್ವೀಕರಿಸಿದ ವ್ಯಕ್ತಿ ಹೋದಾಗ ಅವರ ಕೈಗೆ ಮಗುವನ್ನ ನೀಡಿ ಅಪರಿಚಿತ ವ್ಯಕ್ತಿಗಳು ಪರಾರಿಯಾಗ್ತಾರೆ. ಅಂತೂ ಇಂತೂ ಕಳುವಾಗಿದ್ದ 14 ತಿಂಗಳ ಕೂಸು ಸೋಮವಾರ ರಾತ್ರಿ ತಾಯಿಯ ಮಡಿಲು ಸೇರಿದೆ. ಈ ಪ್ರಕರಣದ ಅಚ್ಚರಿಯ ಸಂಗತಿ ಏನಂದ್ರೆ, ಮಗು ಕಳ್ಳತನವಾಗಿದ್ರು ಈ ಬಗ್ಗೆ ಪೊಲೀಸರಿಗೆ ಪೋಷಕರು ದೂರು ನೀಡಿದ್ರು ಪೊಲೀಸ್ ಇಲಾಖೆ ಈ ಪ್ರಕರಣದ ಬಗ್ಗೆ ಯಾವುದೇ ತನಿಖೆ ಮಾಡೋದಿಲ್ಲ. ಮಾಧ್ಯಮಗಳಲ್ಲಿ ವರದಿಯಾದ ನಂತರವೂ ಮಕ್ಕಳ ಕಲ್ಯಾಣ ಇಲಾಖೆಯಾಗಲಿ ಅಥವಾ ಇತರೆ ಯಾವುದೇ ಅಧಿಕಾರಿಗಳು ಈ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಸ್ಪಂದಿಸೋದಿಲ್ಲ. ಆದರೆ ನಮ್ಮ ಹಾಸನ ಟಿವಿಯ ವರದಿಗೆ ಬೆಚ್ಚಿ ಬಿದ್ದ ಕಳ್ಳರು ಮಗುವನ್ನ ಪೋಷಕರಿಗೆ ಮರಳಿಸಿದ್ದಾರೆ. ಇದು ಮಾಧ್ಯಮದ ಶಕ್ತಿ ಎಂದರೆ ತಪ್ಪಾಗಲಾರದು. ಈ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಹೇಳೋದಾದ್ರೆ, ಮಾನವೀಯತೆ ತೋರಿದ ಕಳ್ಳರಿಗೆ ಕೃತಜ್ಞತೆಯನ್ನ ಸಲ್ಲಿಸಬೇಕಾಗ್ತದೆ. ಯಾಕೆಂದ್ರೆ ಕಳ್ಳರು ಈ ಮಗುವನ್ನ ಏನು ಬೇಕಾದರೂ ಮಾಡಬಹುದಾಗಿತ್ತು. ಆದರೆ ನಮ್ಮ ಹಾಸನ ಟಿವಿಯಲ್ಲಿನ ಸುದ್ದಿಯ ವಿಡಿಯೋವನ್ನ ನೋಡಿದ ಕಳ್ಳರ ಮನಸ್ಸು ಕರಗಿ ಹೋಗಿದೆ. ತಂದೆ ತಾಯಿಯ ನಿವೇದನೆಯನ್ನ, ದುಃಖವನ್ನ, ಕಳಕಳಿಯನ್ನ ಅರ್ಥ ಮಾಡಿಕೊಂಡಿರುವ ಕಳ್ಳರು ತಮ್ಮ ಮನಸ್ಸು ಕರಗಿಸಿ ಮಗುವನ್ನ ತಾಯಿಗೆ ಮರಳಿಸಿದ್ದಾರೆ. ಪ್ರಕರಣವನ್ನ ಸಂಬಂಧಪಟ್ಟ ಇಲಾಖೆಯವರು ತನಿಖೆ ನಡೆಸಿ ಮಗು ಕದ್ದ ಕಳ್ಳರನ್ನ ಕೂಡ ಹಿಡಿಯಬಹುದಾಗಿತ್ತು. Namma Hassan TV ಈ ವ್ಯವಸ್ಥೆಗೊಂದು ಕೃತಜ್ಞತೆ ಸಲ್ಲಿಸುತ್ತಿತ್ತು. ಆದರೆ ಇಲ್ಲಿ ವ್ಯವಸ್ಥೆ ಕೈಚೆಲ್ಲಿ ಕುಳಿತಿದೆ. ತಾಯಿ ತಂದೆಗೆ ನೋವು ನೀಡಿದ ಕಳ್ಳರು ಮಗುವನ್ನ ಪೋಷಕರಿಗೆ ಮರಳಿಸಿದ್ದಾರೆ. ಕಳ್ಳರಿಗೆ ಈ ಮೂಲಕ ಕೃತಜ್ಞತೆ ಸಲ್ಲಿಸುವುದು ಅನಿವಾರ್ಯ ಎಂದು Namma Hassan TV ಭಾವಿಸುತ್ತದೆ.